ಕಳೆದೆರಡು ದಿನಗಳಿಂದ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ತಾಂತ್ರಿಕ ದೋಷದಿಂದಾಗಿ ರೋಗಿಗಳು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಿನ್ನೆಯಿಂದ ವಿಕ್ಟೋರಿಯಾ ಆಸ್ಪತ್ರೆಯ ಕ್ಷ ಕಿರಣ ಹಾಗೂ ನಗದು ಕಟ್ಟುವಂತಹ ವಿಭಾಗದಲ್ಲಿ ಕಂಪ್ಯೂಟರ್, ಪ್ರಿಂಟರ್ ಹಾಗೂ ಸ್ಕ್ಯಾನರ್ ಮಷಿನ್ಗಳು ಕೆಟ್ಟಿರುವಂತಹ ಪರಿಣಾಮವಾಗಿ ಇಲ್ಲಿನ ರೋಗಿಗಳು ಕಷ್ಟವನ್ನ ಎದುರಿಸಬೇಕಾಗಿದೆ. ಇಂದು ಸಹ ಬೆಳಗ್ಗೆ ಆರು ಗಂಟೆಯಿಂದ ರೋಗಿಗಳು ಸರಿಯಾದ ಊಟ, ನಿದ್ರೆ ಇಲ್ಲದೆ ಗಂಟೆಗಟ್ಟಲೆ ಕ್ಯೂನಲ್ಲಿ ನಿಂತು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಇಲ್ಲಿವರೆಗೂ ಕೂಡ ಆಸ್ಪತ್ರೆಯ ಆಡಳಿತ ಮಂಡಳಿಯವರಾಗಲಿ ವೈದ್ಯ ಅಧಿಕಾರಿಗಳಾಗಲಿ ಸ್ಥಳಕ್ಕೆ ಆಗಮಿಸದೆ ಜನರ ಸಮಸ್ಯೆ ನೀಗಿಸುವಂತಹ ಪ್ರಯತ್ನ ಸಹ ಮಾಡದಿರುವುದು ತಿಳಿದಂತ ರೋಗಿಗಳು ಆರೋಗ್ಯ ಇಲಾಖೆಯ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಆಸ್ಪತ್ರೆಗೆ ನಿತ್ಯ ಸಾವಿರಾರು ರೋಗಿಗಳು ವಿವಿಧ ಜಿಲ್ಲೆ, ರಾಜ್ಯಾದ್ಯಂತ ಆಗಮಿಸುತ್ತಾರೆ. ಅಂತವರಲ್ಲಿ ಸರಿಯಾದ ಸೌಲಭ್ಯ ಒದಗಿಸಬೇಕಾದಂತಹ ವಿಕ್ಟೋರಿಯಾ ಆಸ್ಪತ್ರೆಯ ಆಡಳಿತ ಮಂಡಳಿ ವಿಫಲವಾಗಿದ್ದಾರೆ. ಈ ಕೂಡಲೇ ಯಾವುದೇ ಸಮಸ್ಯೆ ಬಾರದಂತೆ ಸಂಬಂಧಪಟ್ಟಂತ ಸಂಬಂಧಪಟ್ಟಂತ ಅಧಿಕಾರಿಗಳು ಸಮಸ್ಯೆ ಬಗೆಹರಿಸಿ ರೋಗಿಗಳಿಗೆ ಸುಗಮ ವ್ಯವಸ್ಥೆ ಕಲ್ಪಿಸಿಕೊಡಬೇಕೆಂಬುದು ಪತ್ರಿಕೆಯ ಕಾಳಜಿಯಾಗಿದೆ. ವರದಿ ಶ್ರೀನಿವಾಸ್.
ಲೈನಲ್ಲಿ ಬನ್ನಿ, ಎಲ್ಲರೂ ನಿಂತಿದ್ದಾರೆ.
ಯಾವ್ದ್ರಿ ನಂಬರ್ ನಿಮ್ದು ಕಾರ್ಡ್?
ಲೈನಲ್ಲಿ ಬರಲಿಲ್ಲ, ಯಾರೋ ಕೈ ಕೊಟ್ಟು ಮಾಡಿಸ್ಕೊಂಡು ಐವತ್ತು ರೂಪಾಯಿ ಬರೋರಿಗೆ ಕಾಯಕೈತಲ್ವಾ? ಅವ್ರು ಇರೋರು ಎಷ್ಟು ಜನ ಅವ್ರೆ, ಬನ್ನಿ. ಎಲ್ಲರೂ ಅರ್ಜೆಂಟ್ ಮಾಡ್ಕೊಬಿಟ್ರೆ ಬೇರೆ ಬನ್ನಿ.
ಆಸ್ಪತ್ರೆನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಭಾಳಷ್ಟು ಸಮಸ್ಯೆಗಳು ಎದ್ದು ಕಾಣ್ತಾ ಇದೆ. ಮತ್ತು ಬೆಳಗಿನ ಜಾವ ಆರು ಗಂಟೆಯಿಂದ ಹನ್ನೊಂದು ಗಂಟೆ ಆದರೂ ಕೂಡ ಭಾಳಷ್ಟು ಜನ ಪೇಷಂಟ್ಗಳು ಅವರು ಒಂದು ಬಿಲ್ ಕಟ್ಟಕ್ಕೆ ಬಂದಿದ್ದಾರೆ. ಒಂದು ನಗದನ್ನು ಪೇ ಪಾವತಿ ಮಾಡ್ಕೊಳ್ಳೋ ಒಂದು ಇಲಾಖೆಯ ಒಂದು ಕೌಂಟ್ರಲ್ಲಿ ಸುಮಾರು ಕ್ಯೂಗಳು ನಿಂತಿದೆ. ರೋಗಿಗಳು ಪರದಾಡೋದ ಪರಿಸ್ಥಿತಿ ಇದೆ. ಏನು ಅಂತ ಕೇಳಿದ್ರೆ ಆಡಳಿತ ಇದ್ದವರು ತಾಂತ್ರಿಕ ದೋಷ ಅಂತಾರೆ. ಮತ್ತು ಅಲ್ಲಿ ಏನಾದರೂ ಪ್ರಶ್ನೆ ಮಾಡಿದ್ರೆ ಪೊಲೀಸ್ನವ್ರನ್ನ ಕರೀತಾರೆ, ಜನಗಳನ್ನ ಚದುರಿಸೋದಕ್ಕೆ ಇದು ಮಾಡ್ತಾರೆ. ಇಲ್ಲಿ ರೋಗಿಗಳು ಕೂಡ ಆ, ಸರಿಯಾದ ರೀತಿಯಲ್ಲಿ ಅವ್ರಿಗೆ ಬೇಕಾದಂಥ ಒಂದು ಸೌಲಭ್ಯಗಳು ಸಿಗ್ತಾ ಇಲ್ಲ. ಇಲ್ಲಿ ಕುಂದುಕೊರತೆಗಳು ಎದ್ದು ಕಾಣ್ತಾ ಇದೆ. ಅಧಿಕಾರಿಗಳು ಇಲ್ಲಿ ಬೇಜವಾಬ್ದಾರಿಯಿಂದ ವರ್ತಿಸ್ತಾ ಇದ್ದಾರೆ. ಏನೊಂದು ತಾಂತ್ರಿಕ ದೋಷ ಅಂತ, ತಾಂತ್ರಿಕ ದೋಷದ ಇಷ್ಟೊತ್ತು ಬೆಳಗ್ಗೆ ಆರು ಗಂಟೆಯಿಂದ ಇವತ್ತವರೆಗೂ ಯಾಕೆ ಬಂದು ಸರಿಪಡಿಸಿಲ್ಲ ಅವರು? ಸೊ ಈ ಜನಗಳು ಇಲ್ಲಿ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ಇಲ್ಲಿ ಬರೋರಿಗೆ ನಿಜವಾಗ್ಲೂ ಆ, ರೋಗಿಗಳು ಬರೋದಿಲ್ಲಿ ಒಂದು ಬೇಗ ಚಿಕಿತ್ಸೆ ಸಿಗಲಿ ಅಂತ ಬರುವಂಥದ್ದು. ಆದರೆ ಇಲ್ಲಿ ಯಾರು ಈ ಥರ ಆ, ಸ- ಸರಿ ಯಾರು ಸ್ಪಂದಿಸ್ತಾ ಇಲ್ಲ ಅನ್ನೋದು ಭಾಳ ನೋವು ಉಂಟು ಮಾಡ್ತಾ ಇದೆ.